Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗಿನ ರೊಟೀನ್ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಟೀ ಕುಡಿದ ಮೇಲೆ ಟಿಫನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪೂರಿ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟು ಹಾಲು ಕಾಯಿಸಿಟ್ಬಿಡೋದ ಅಂತ ಇಡ್ತಾಯಿದ್ದೀನಿ. ಬಿಸಿಲು ಜಾಸ್ತಿ ಇರೋದ್ರಿಂದ ಹಾಲು ಬೇಗ ಕೆಟ್ಟೋಗ್ಬಿಡುತ್ತೆ, ಅದಕ್ಕೆ ಫಸ್ಟ್ ಅದನ್ನು ಕಾಯಿಸ್ಬಿಡ್ತಾಯಿದ್ದೀನಿ. ಪೂರಿ ಉಬ್ಬಿ ಬರೋಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿ ಬಿಸಿ ಮಾಡ್ಕೊಳ್ಳಿ, ಆಗ ಚೆನ್ನಾಗಿ ಉಬ್ಬಿ ಬರುತ್ತೆ. ಇಲ್ಲಾಂದರೆ ಎಣ್ಣೆ ಜಾಸ್ತಿ ಕುಡಿಯುತ್ತೆ, ಎಣ್ಣೆ ಬಿಸಿಯಾಗಿಲ್ಲ ಅಂದರೆ. ಇವತ್ತು ಸೆಕೆಂಡ್ ಸ್ಯಾಟರ್ಡೇ ಇರೋದ್ರಿಂದ ಹಾಲಿಡೇ ಕೊಟ್ಟಿದ್ದಾರೆ ಸ್ಕೂಲ್ಗೆ. ಮಕ್ಕಳು ಇಬ್ಬರು ಸ್ಕೂಲ್ಗೆ ಹೋಗಿಲ್ಲ, ಅದಕ್ಕೆ ಅವ್ರಿಗೂ ಕೂಡ ಸೇರಿಸಿ ಟಿಫನ್ ಬೇಗ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. 92% ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ವಿಡಿಯೋ ಇಷ್ಟ ಆದರೆ ಮಾಡಿ. ಬೆಳಗ್ಗೆ ಟಮಾಟೊ ಗೊಜ್ಜು ಮಾಡಿದ್ದೆ, ಅದಕ್ಕೆ ಅದನ್ನು ಹಾಕ್ತಾಯಿದ್ದೀನಿ. ದಿನಾಲೂ ಒಂದೊಂದು ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟು ಸ್ಕ್ರೀನ್ ಚೇಂಜ್ ಆಯಿತು, ನೆಕ್ಸ್ಟು ಡೈನಿಂಗ್ ಟೇಬಲ್ದೆಲ್ಲ ಚೇಂಜ್ ಮಾಡಿದೆ. ಇವತ್ತು ಸೋಫಾ ಕವರ್ಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ.
ಹಾಲೆಲ್ಲ ಕ್ಲೀನ್ ಮಾಡಿ ಕಿಚನಿಗೆ ಬಂದರೆ ಪಾತ್ರೆ ಎಲ್ಲ ಇದೆ ತೊಳೆಯೋದು. ಇದನ್ನು ವಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
I like to go rest now instead of going through this longest spiral door right here.
ಸ್ವೀಟ್ಗೆ ಇದು ಜಾಮೂನ್ದು ಇದನ್ನೇ ಹಾಕ್ಬಿಟ್ಟು ಇದು sweet ನೀರಲ್ಲೇ Payasa ಮಾಡ್ತೀನಿ.
Line over and over again. Nothing changes. Whoever built this just wants to make fun of us.
ಅದಕ್ಕೆ ಶಾವಿಗೆ,
It's giving me a big headache already.
ತುಪ್ಪ,
Friends, give us your opinion in the comments about this long spiral door.
ಏಲಕ್ಕಿ powder, ಸ್ವಲ್ಪ ಗೋಡಂಬಿ ದ್ರಾಕ್ಷಿ.
We pulled off such a cool thing inside the bank to just run for a few.
Jamun ತಗೊಂಡು ಬಂದ್ಬಿಟ್ಟು ಅದು ಎಲ್ಲ ಖಾಲಿ ಆದಮೇಲೆ ಅದರದ್ದು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅದರಲ್ಲೇ ಪಾಯಸ ಎಲ್ಲ ಮಾಡ್ಬೋದು. ಆ ಸ್ವೀಟೇ ಸಾಕು, ಬೇರೆ ಸಕ್ಕರೆ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಹಾಲು ಚೆನ್ನಾಗಿ ಕುದಿಬೇಕಾದ್ರೆ ಶಾವಿಗೆ ಹಾಕ್ಕೊಳ್ಳಿ. ಇದು ರೋಸ್ಟೆಡ್ದೆ ರೆಡಿ ಆಗಿರೋದು. ಇದಕ್ಕೆ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ಸಕ್ಕರೆ ನೀರನ್ನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ತುಂಬ ಹಾಕೋಕ್ಕೆ ಹೋಗಬೇಡಿ, ಸ್ವೀಟ್ ಜಾಸ್ತಿ ಇರುತ್ತೆ ಇದರಲ್ಲಿ. ಸ್ವಲ್ಪ ಕಲರ್ಗೆ ಅರಿಶಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಚಿಟಿಕೆ ಉಪ್ಪು ಹಾಕ್ಕೋಬೇಕು, ಆಗ ಸ್ವೀಟ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.